Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು kset 2024 ನಲ್ಲಿ ನಡೆದ ಪೇಪರ್ 1 ಪತ್ರಿಕೆಯ ಟೀಚಿಂಗ್ ಆಪ್ಟಿಟ್ಯೂಡ್ MCQ ಅನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಟೀಚಿಂಗ್ ಆಪ್ಟಿಟ್ಯೂಡ್ನಿಂದ ನಿಮಗೆ 5 ಪ್ರಶ್ನೆಗಳು ಬಂದೇ ಬರ್ತವೆ. ಸೊ ಈ ಒಂದು ಯೂನಿಟ್ ಏನಿದೆ ನಿಮಗೆ 10 ಅಂಕಗಳನ್ನು ತಂದು ಕೊಡ್ತಾ ಇದೆ. ಸೊ ಹಾಗಾದರೆ ಯಾರೆಲ್ಲ kset 2025ಗೆ ಪ್ರಿಪ್ರೇಷನ್ ಅನ್ನು ಮಾಡ್ತಾ ಇದ್ದೀರಾ, ಸೊ kset 2024ನಲ್ಲಿ ಟೀಚಿಂಗ್ ಆಪ್ಟಿಟ್ಯೂಡ್ ಮೇಲೆ ಯಾವ ರೀತಿಯ 5 ಪ್ರಶ್ನೆಗಳು ಬಂದಿವೆ, ಸೊ ಯಾವ ರೀತಿಯ ಉತ್ತರಗಳನ್ನು ಆಪ್ಷನ್ಸ್ಗಳನ್ನು ನೀಡಲಾಗಿದೆ ಎಂಬುದನ್ನು ನಾವಿಲ್ಲಿ ಡಿಸ್ಕಷನ್ ಮಾಡೋಣ. ಸೊ ಅದೇ ರೀತಿ ಇಲ್ಲಿ ಕ್ವಶನ್ ನಂಬರ್ ಟೀಚಿಂಗ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು learning objectives in the context of class room means, ತರಗತಿಯ ಕೋಣೆಯ ಸಂದರ್ಭದಲ್ಲಿ ಕಲಿಕಾ ಉದ್ದೇಶಗಳ ಅರ್ಥವೆಂದರೆ. ಸೊ ನಮಗೆಲ್ಲ ಗೊತ್ತಿದೆ ಈ ಲರ್ನಿಂಗ್ ಆಬ್ಜೆಕ್ಟಿವ್ಸ್ ಅಂತಂದಾಗ what teacher is going to expect from the students. So ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಯಾವ ರೀತಿಯ ಒಂದು ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ, ಅದಕ್ಕೆಲ್ಲ ನಾವು ಈ ಕಲಿಕಾ ಉದ್ದೇಶಗಳು ಲರ್ನಿಂಗ್ ಆಬ್ಜೆಕ್ಟಿವ್ಸ್ ಅಂತ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಆಪ್ಷನ್ಸ್ಗಳನ್ನು ನೋಡಿದರೆ ಆಪ್ಷನ್ 1 ಅಕಾಡೆಮಿಕ್ ಅಚೀವ್ಮೆಂಟ್, ಶೈಕ್ಷಣಿಕ ಸಾಧನೆ. Option B intended learning outcomes, ಉದ್ದೇಶಪೂರ್ವಕ ಕಲಿಕಾ ಫಲಗಳು. Option C learning experience to be provided, ಕಲಿಕಾ ಅನುಭವಗಳನ್ನು ಒದಗಿಸುವುದು. Option D activities to be performed by the learner, ಕಲಿಕಾರ್ಥಿಯು ಪ್ರದರ್ಶಿಸುವ ಚಟುವಟಿಕೆಗಳು. So when it comes to learning objectives, what does it mean in the means of class room? So ತರಗತಿ ಕೋಣೆಯ ಸಂದರ್ಭದಲ್ಲಿ ಕಲಿಕಾ ಉದ್ದೇಶಗಳಂತಂದ್ರೆ ಏನು? ಶೈಕ್ಷಣಿಕ ಸಾಧನೆಯನ್ನು ನಾವು ಕಲಿಕಾ ಉದ್ದೇಶ ಅಂತ ಹೇಳ್ತಾ ಇದ್ದೀವಿ. ಸೊ ಉದ್ದೇಶಪೂರ್ವಕ ಕಲಿಕಾ ಫಲಗಳು. ಸೊ ಇಲ್ಲಿ ಯಾವಾಗ ಕಲಿಕಾ ಉದ್ದೇಶಗಳು ಅಂತ ಬರ್ತದೆ, so here learning objectives in education, learning objectives are brief statements that describe what students will be expected to learn by the end of the school year, course, unit, lesson, project or class period. So ಯಾವುದೇ ಒಂದು ಕೋರ್ಸನ್ನು ಜಾಯಿನ್ ಆದ ನಂತರ ಆ ಕೋರ್ಸ್ನ ಕೊನೆಗೆ ಸೊ ವಿದ್ಯಾರ್ಥಿಗಳು ಯಾವೆಲ್ಲ ವಿಷಯಗಳನ್ನ ಕಲ್ತ್ಕೊಳ್ತಾ ಇದ್ದಾರೆ, ವಿದ್ಯಾರ್ಥಿಗಳು ವರ್ತನೆಯಲ್ಲಿ ಯಾವೆಲ್ಲ ಬದಲಾವಣೆಗಳನ್ನ ನಾವು ನೋಡಿ ಬಯಸ್ತಾ ಇದ್ದೀವಿ, ಸೊ ಇದಕ್ಕೆ ನಾವು ಏನಂತ ಹೇಳ್ಬೋದು, ಲರ್ನಿಂಗ್ ಆಬ್ಜೆಕ್ಟಿವ್ಸ್, ಕಲಿಕಾ ಉದ್ದೇಶಗಳು. ಸೊ ಯಾವುದೇ ಒಂದು ತರಗತಿ ಮುಗಿದ ನಂತರ ಸೊ ಆ ವಿದ್ಯಾರ್ಥಿಯಲ್ಲಿ ಯಾವ ರೀತಿಯ ಬದಲಾವಣೆಗಳನ್ನ ಶಿಕ್ಷಕರು ಬಯಸ್ತಾ ಇದ್ದಾರೆ, ಸೊ ಅದಕ್ಕೆ ನಾವು ಕಲಿಕಾ ಉದ್ದೇಶಗಳು ಅಂತ ಹೇಳ್ಬೋದು. So learning objectives are the interim academic goals that teachers establish for students who are working toward meeting more comprehensive learning standards. So ಈ ಒಂದು ಕಲಿಕಾ ಉದ್ದೇಶಗಳನ್ನ ಶಿಕ್ಷಕರು ನಿರ್ಧಾರ ಮಾಡಬಹುದು. ಸೊ ಶಿಕ್ಷಕರು ಯಾವುದೇ ಒಂದು ಪಾಠವನ್ನ ನೀಡಿದ ನಂತರ ಅಥವಾ ಯಾವುದೇ ಒಂದು ಕೋರ್ಸ್ನ ಕೊನೆಗೆ, ಸೊ ಅಥವಾ ಯಾವುದೇ ಒಂದು ಯೂನಿಟ್ನ ಕೊನೆಗೆ, ಸೊ ವಿದ್ಯಾರ್ಥಿಗಳು ಯಾವೆಲ್ಲ ವಿಷಯಗಳನ್ನ ಕಲಿತ್ಕೊಳ್ಬೇಕು, ಯಾವೆಲ್ಲ ವರ್ತನೆಯಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಬೇಕು ಎಂಬುದನ್ನು ಶಿಕ್ಷಕರು ಬಯಸ್ತಾ ಇದ್ದಾರೆ. ಅದಕ್ಕೆ ನಾವು ಕಲಿಕಾ ಉದ್ದೇಶಗಳು, ಲರ್ನಿಂಗ್ ಆಬ್ಜೆಕ್ಟಿವ್ಸ್ ಅಂತ ಹೇಳ್ಬೋದು. ಸೊ ಹೀಗಾಗಿ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ 2 ಆಗ್ತಾ ಇದೆ, ಉದ್ದೇಶಪೂರ್ವಕ ಕಲಿಕಾ ಫಲಗಳು. ಸೊ ಇವು ಈ ಒಂದು ಕಲಿಕಾ ಉದ್ದೇಶಗಳು ಅಂತಂತಂದ್ರೆ ಇವು ಶಿಕ್ಷಕರು ಉದ್ದೇಶಪೂರ್ವಕವಾಗಿ ಈ ವಿದ್ಯಾರ್ಥಿಗಳ ವರ್ತನೆಯಲ್ಲಿ ಬದಲಾವಣೆಯನ್ನ ಬಯಸ್ತಾ ಇದ್ದಾರೆ. So the learning objectives are the intended learning outcomes. These outcomes are expected by the teacher in the behavior of the student. So here the right answer will be option B, learning objectives in the context of classroom means intended learning outcomes. So option 2 ಇಲ್ಲಿ ಸರಿಯಾಗಿದೆ, ಉದ್ದೇಶಪೂರ್ವಕ ಕಲಿಕಾ ಫಲಗಳು. ಸೊ ಈ ಒಂದು ಪ್ರಶ್ನೆ ಬಗ್ಗೆ ನಮಗೆ ಶುವರ್ ಇದೆ, ಆಪ್ಷನ್ 2 ಸರಿ ಆಗೇ ಆಗ್ತಾ ಇದೆ. ಸೊ ಯಾರೆಲ್ಲ ಆಪ್ಷನ್ 2 ಅನ್ನ ಮಾರ್ಕ್ ಮಾಡಿದ್ದೀರಾ, ಸೊ ಇದಕ್ಕೆ 2 ಅಂಕಗಳು ನೀವು ಪಡೆದೇ ಪಡಿತೀರಾ. ಸೊ ಅದೇ ರೀತಿ ನಮ್ಮ Global Online Kannada ಆ್ಯಪ್ನಲ್ಲಿ ಯಾರ್ಯಾರು ಒಂದು ನಮ್ಮ 2024 ಕೋರ್ಸನ್ನು ಜಾಯಿನ್ ಆಗಿದ್ರಿ ಅವರೆಲ್ಲರೂ ಕೂಡ ಈ ಒಂದು ಪ್ರಶ್ನೆಯನ್ನು ಸಾಲ್ವ್ ಮಾಡೇ ಮಾಡಿರ್ತೀರಿ. ಸೊ ಹಾಗಾದ್ರೆ let us move to the question, next question. The right sequence of cognitive development according to Piaget. So Piaget ಅವರ ಜ್ಞಾನಾತ್ಮಕ ಬೆಳವಣಿಗೆಯ ಸರಿಯಾದ ಅನುಕ್ರಮಣಿಕೆ ಯಾವುದು ಅಂತ ಕೇಳಿದ್ದಾರೆ. ಸೊ ನಮಗೆಲ್ಲ ಗೊತ್ತಿರುವ ಹಾಗೆ ಈ ಪಿಯಾಜೆ ಅವರ ಕಾಗ್ನಿಟಿವ್ ಡೆವಲಪ್ಮೆಂಟ್ ನಲ್ಲಿ 4 ಹಂತಗಳಿವೆ. ಸೊ ಈ ಹಂತಗಳನ್ನು ನಮಗೆ ಇಲ್ಲಿ ಸರಿಯಾಗಿ ಹೊಂದಾಣಿಕೆ ಮಾಡಬೇಕಾಗಿದೆ. ಸೊ ಫಾರ್ಮಲ್ ಆಪರೇಷನಲ್ ಸ್ಟೇಜ್, ಔಪಚಾರಿಕ ಕಾರ್ಯಗಳ ಹಂತ, ಕಾಂಕ್ರೀಟ್ ಆಪರೇಷನಲ್ ಸ್ಟೇಜ್, ಮೂರ್ತ ಕಾರ್ಯಗಳ ಹಂತ, ಸೆನ್ಸರಿ ಮೋಟರ್ ಸ್ಟೇಜ್, ಸಂವೇದನಾಗತಿ ಹಂತ, ಪ್ರೀ ಆಪರೇಷನಲ್ ಸ್ಟೇಜ್, ಕಾರ್ಯಪೂರ್ವ ಹಂತ. ಈ 4 ಕೂಡ ಪಿಯಾಜೆ ಅವರ ಕಾಗ್ನಿಟಿವ್ ಡೆವಲಪ್ಮೆಂಟ್ನ ಹಂತಗಳಾಗಿವೆ. ಇವನ್ನ ನಾವು ಡೆವಲಪ್ಮೆಂಟ್ನ ಪ್ರಕಾರ ಬೆಳವಣಿಗೆಯ ಸರಿಯಾದ ಅನುಕ್ರಮಣಿಕೆಯನ್ನು ಇಲ್ಲಿ ನೀವು ನೀಡಬೇಕಾಗಿದೆ. So when it comes to Piaget stages of cognitive development, there are 4 stages. The first one will be sensory motor stage. So it is from 0 to 2 years old, newly born baby to 2 years old. So here in this stage, coordination of senses with motor responses, sensory curiosity about the world, language used for demands and cataloging, object performance is developed. So ಇಲ್ಲಿ ಸೆನ್ಸರಿ ಮೋಟಾರ್ ಅಂತಂದಾಗ ಸಂವೇದನಾಗತಿಯ ಹಂತ ಅಂತ ಕರಿತೀವಿ. ಇದು ಮೊದಲನೇ ಹಂತವಾಗಿದೆ. ಈ ಒಂದು ಸಂವೇದನಾಗತಿಯ ಹಂತ ಏನಿದೆ ಹುಟ್ಟಿದ ಮಕ್ಕಳಿಂದ ಹಿಡಿದು 2 ವರ್ಷಗಳ ತನಕ ಕಂಡು ಬರ್ತಾ ಇದೆ. ಈ ಒಂದು ಸ್ಟೇಜ್ ನಲ್ಲಿ ಏನಾಗ್ತಾ ಇದೆ ಅಂತಂತಂದ್ರೆ ಮಕ್ಕಳು ಸೆನ್ಸರ್ ಜೊತೆಗೆ ತಮ್ಮ ಜ್ಞಾನೇಂದ್ರಿಯಗಳ ಜೊತೆಗೆ ಸ್ವಲ್ಪ ಫೀಲನ್ನು ಆರಂಭ ಮಾಡ್ತಾ ಇದ್ದಾರೆ. ಸೊ ಯಾವ ರೀತಿ ತಮಗೆ ಹಸಿವಾದಾಗ ಯಾವ ಯಾವ ಮಕ್ಕಳು ಅಳಲು ಆರಂಭಿಸ್ತವೆ. ಸೊ ಇಲ್ಲಿ ಸ್ವಲ್ಪ ಲ್ಯಾಂಗ್ವೇಜ್ ಅನ್ನ ಬಳಕೆ ಮಾಡುವುದಾಗಿರ್ಬೋದು. ಸೊ ಈಗ ನೀವು ಚಿಕ್ಕ ಮಕ್ಕಳನ್ನ ನೋಡಿರ್ತೀರಾ. ಸೊ ಇದು ಈ ಒಂದು ಹಂತಕ್ಕೆ ನಾವು ಸೆನ್ಸರಿ ಮೋಟಾರ್ ಅಥವಾ ಸಂವೇದನಾಗತಿಯ ಹಂತ ಅಂತ ಹೇಳ್ತಾ ಇದೀವಿ. The next one is pre operational stage. This stage starts from years 2 and it ends at 7 years. 2 to 7 years period is known as the pre-operational stage. In this stage, children are going to symbolic thinking, use proper syntax and grammar to express concepts, imagination and intuition are strong, but complex abstract thoughts are still difficult, conversation is developed. So ಈ ಒಂದು ಪ್ರೀ ಆಪರೇಷನಲ್ ಸ್ಟೇಜ್ ಅಂತಂತಂದ್ರೆ ಸೊ ಇದಕ್ಕೆ ನಾವು ಕಾರ್ಯಪೂರ್ವ ಹಂತ ಅಂತ ಕರಿತೀವಿ. ಸೊ ಈ ಕಾರ್ಯಪೂರ್ವ ಹಂತದಲ್ಲಿ ಇದು ಮಕ್ಕಳ ಎರಡನೇ ವರ್ಷದಿಂದ ಆರಂಭವಾಗಿ ಏಳನೇ ವರ್ಷದ ತನಕ ಈ ಒಂದು ಹಂತ ಇರ್ತದೆ. ಸೊ ಈ ಹಂತದಲ್ಲಿ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಥಿಂಕಿಂಗ್ ಅಂದ್ರೆ ಯೋಚನಾ ಶಕ್ತಿಯನ್ನ ಬೆಳೆಸ್ಕೊಳ್ತಾ ಇದ್ದಾರೆ. ಆದ್ರೂ ಕೂಡ ಅವರಿಗೆ ಅಷ್ಟೊಂದು ಕಠಿಣ ವಿಷಯಗಳ ಮೇಲೆ ಯೋಚನೆಯನ್ನ ಮಾಡೋದು ಸಾಧ್ಯ ಆಗಲ್ಲ. ಆದ್ರೆ ಸಿಂಪಲ್ ಆಗಿ ಅವರು ಥಿಂಕಿಂಗ್ ಅನ್ನ ಬೆಳೆಸ್ಕೊಳ್ತಾ ಇದ್ದಾರೆ. ಮತ್ತೆ ಅವರು ಮಾತನಾಡ್ಬೇಕಾದ್ರೆ ಸರಿಯಾದ ಗ್ರಾಮರ್ ಅನ್ನ ಬಳಕೆ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಭಾಷೆಯನ್ನ ಈ ಒಂದು 2ರಿಂದ 7 ವರ್ಷಗಳ ಅವಧಿಯಲ್ಲಿ ಅವರು ಕಲಿತ್ಕೊಳ್ತಾ ಇದ್ದಾರೆ. ಜೊತೆಗೆ ಈ ಒಂದು ಅವಧಿಯಲ್ಲಿ ಏನಾಗ್ತಾ ಇದೆ, ಕನ್ವರ್ಸೇಷನ್ ಡೆವಲಪ್ ಆಗ್ತಾ ಇದೆ. ಅಂದ್ರೆ ಸಂವಹನ, ಅವರು ಎಲ್ಲರೊಂದಿಗೂ ಕೂಡ ಮಾತನಾಡಲು ಕಲಿತ್ಕೊಳ್ತಾ ಇದ್ದಾರೆ. ಸೊ ಇದು ಪ್ರೀ ಆಪರೇಷನಲ್ ಸ್ಟೇಜ್ ಅಂತಂದ್ರೆ ಕಾರ್ಯಪೂರ್ವ ಹಂತ. The third one is concrete operational stage. So this is from 7 years to 11 years old. So here concepts attached to concrete situations, time, space, quantity are understood and can be applied, but not as independent concepts. So ಇಲ್ಲಿ ಕಾಂಕ್ರೀಟ್ ಆಪರೇಷನಲ್ ಸ್ಟೇಜ್ ಅಂದಾಗ ಸೊ ಇದಕ್ಕೆ ನಾವು ಮೂರ್ತ ಕಾರ್ಯಗಳ ಹಂತ ಅಂತ ಕರಿತೀವಿ. ಸೊ ಈ ಒಂದು ಹಂತ ಏನಿದೆ 7ನೇ ವರ್ಷದಿಂದ ಆರಂಭವಾಗಿ 11ನೇ ವರ್ಷದ ತನಕ ಕೂಡ ಈ ಒಂದು ಹಂತ ಇರ್ತದೆ. ಸೊ ಈ ಹಂತದಲ್ಲಿ ಮಕ್ಕಳು ಇನ್ನೂ ಕೂಡ ಹೆಚ್ಚಾಗಿ ಯೋಚನಾ ಶಕ್ತಿಯನ್ನು ಬೆಳೆಸ್ಕೊಳ್ತಾ ಇದ್ದಾರೆ. ಅವರು ಟೈಮ್ ಆಗಿರ್ಬೋದು, ಸಮಯ ಆಗಿರ್ಬೋದು, ಸ್ಥಳ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಕ್ವಾಂಟಿಟಿ ಆಗಿರ್ಬೋದು ಇತ್ಯಾದಿ ವಿಷಯಗಳನ್ನೆಲ್ಲ ಅರ್ಥ ಮಾಡ್ಕೊಳ್ತಾರೆ ಮತ್ತೆ ತಮ್ಮ ಜೀವನದಲ್ಲಿ ಅಪ್ಲೈ ಕೂಡ ಮಾಡ್ತಾರೆ. ಆದ್ರೂ ಕೂಡ ಅವರು ಈ ಒಂದು ಹಂತದಲ್ಲಿ ಇಂಡಿಪೆಂಡೆಂಟ್ ಆಗಿ ಥಿಂಕಿಂಗ್, ಇಂಡಿಪೆಂಡೆಂಟ್ ಆಗಿ ಡಿಸಿಷನ್ ಅನ್ನ ತಗೊಳ್ಳೋ ಸಾಮರ್ಥ್ಯವನ್ನ ಬೆಳೆಸ್ಕೊಂಡಿರೋದಿಲ್ಲ. ಸೊ ಇಲ್ಲಿಗೂ ಕೂಡ ಅವರ ಎಲ್ಲ ಕಾರ್ಯಚಟುವಟಿಕೆಗಳು ಅವರ ತಂದೆ ತಾಯಿಗಳ ಒಂದು ಡಿಸಿಷನ್ ಮೇಲೆ ಡಿಪೆಂಡ್ ಆಗಿರ್ತವೆ. So the last stage will be formal operational stage. So this year starts from 11 years old and older. So theoretical, hypothetical and counterfactual thinking, abstract logic and reasoning, strategy and planning become possible. Concept learned in one context can be applied to another. So ಈ ಒಂದು ಫಾರ್ಮಲ್ ಆಪರೇಷನಲ್ ಸ್ಟೇಜ್ ಅಂತಂದ್ರೆ ಔಪಚಾರಿಕ ಕಾರ್ಯಗಳ ಹಂತ ಅಂತ ಹೇಳ್ತೀವಿ. ಸೊ ಈ ಒಂದು ಹಂತ ಏನಿದೆ 11 ವರ್ಷಕ್ಕಿಂತ ಮೇಲೆ ಆರಂಭವಾಗ್ತಾ ಇದೆ. ಸೊ ಈ ಒಂದು ಹಂತದಲ್ಲಿ ಮಕ್ಕಳು ಥೆರಾಟಿಕಲ್ ಆಗಿ ಯೋಚನೆ ಮಾಡ್ತಾರೆ. ಸೊ ಅವರು ಅಬ್ಸ್ಟ್ರಾಕ್ಟ್ ಆಗಿ ಲಾಜಿಕಲ್ ಥಿಂಕಿಂಗ್ ಮಾಡ್ತಾರೆ. ಸೊ ಯಾವುದು ಸರಿ ಯಾವುದು ತಪ್ಪು ಅಂತ ಇಂಡಿಪೆಂಡೆಂಟ್ ಡಿಸಿಷನ್ ತೆಗೆದುಕೊಳ್ಳುವ ಸಾಮರ್ಥ್ಯ ಅವರಲ್ಲಿ ಬರ್ತಾ ಇದೆ. ಸೊ ಹೀಗಾಗಿ ಈ ಒಂದು ಪಿಯಾಜೆ ಅವರ ಕಾಗ್ನಿಟಿವ್ ಡೆವಲಪ್ಮೆಂಟ್ನ ಸ್ಟೇಜಸ್ಗಳನ್ನ ನೋಡಿದ್ರೆ first one is sensory motor stage, pre operational stage, then concrete operational stage, then at the end formal operational stage. So here the right sequence is option 3.
First one is sensory motor stage, next one is pre operational stage, next concrete operational, yes, ಸರಿಯಾಗಿದೆ, concrete operational stage, and the last one will be formal operational stage. ಕನ್ನಡದಲ್ಲಿ ನೋಡಿದ್ರೆ ಸಂವೇದನಾ ಗತಿಯ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ. ಸೊ ಯಾರೆಲ್ಲ ಆಪ್ಷನ್ 3 ಅನ್ನ ಮಾರ್ಕ್ ಮಾಡಿದ್ದೀರಿ, ಸೊ ಇಲ್ಲಿ 2 ಅಂಕಗಳು ನಿಮಗೆ ಸಿಕ್ಕೇ ಸಿಗ್ತವೆ. ಇದ್ರ ಬಗ್ಗೆ ನಮಗೆ ಶುವರ್ ಇದೆ, ಆಪ್ಷನ್ 3 ಇಲ್ಲಿ ಸರಿ ಉತ್ತರ ಆಗಿದೆ. ಸೊ ಹಾಗಾದ್ರೆ let us move to the question number, next question number. Which of the following are the characteristics of Swayam? ಸ್ವಯಂನ ಬಗ್ಗೆನೂ ಕೂಡ ನಾವು ನಮ್ಮ ಹಲವಾರು ಲೆಕ್ಚರ್ಸ್ಗಳಲ್ಲಿ ಡಿಸ್ಕಷನ್ ಮಾಡಿದ್ವಿ. ಸೊ ಯಾರೆಲ್ಲ ನಮ್ಮ ಮಾಕ್ ಟೆಸ್ಟ್ಗಳನ್ನ ಅಟೆಂಡ್ ಆಗಿರ್ತೀರಾ, ವಿಡಿಯೋ ಲೆಕ್ಚರ್ಸ್ಗಳನ್ನ ನೋಡಿರ್ತೀರಾ, ಎಲ್ಲರೂ ಕೂಡ ಈ ಒಂದು ಪ್ರಶ್ನೆನ ಸಾಲ್ವ್ ಮಾಡಿರ್ತೀರಾ ಅಂತ ಭಾವಿಸಿದ್ದೀನಿ. So which of the following are the characteristics of Swayam portal? So ಈ ಮುಂದಿನ ಯಾವುವು ಸ್ವಯಂ ಪೋರ್ಟಲ್ನ ಗುಣಲಕ್ಷಣಗಳಾಗಿವೆ? ಸೊ ಮೊದಲಿಗೆ ಇಲ್ಲಿ ಸ್ವಯಂನ ಒಂದು ಸೊ ಇಲ್ಲಿ ಸ್ವಯಂ ಬಗ್ಗೆ ನೋಡೋದಾದ್ರೆ option 1, promoting high quality education only at school level, ಅಂದ್ರೆ ಕೇವಲ ಶಾಲಾ ಹಂತದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಉತ್ತೇಜಿಸುವುದು. Option 2, improving access to high quality education, ಉತ್ತಮ ಗುಣಮಟ್ಟದ ಶಿಕ್ಷಣದ ಅವಕಾಶಗಳನ್ನು ಸುಧಾರಿಸುವುದು. Third one, group DTH channels for promoting higher education, ಉನ್ನತ ಶಿಕ್ಷಣವನ್ನು ಉತ್ತೇಜಿಸಲು DTH ಚಾನೆಲ್ಗಳ ಗುಂಪನ್ನು ರಚಿಸುವುದು. Option 4, self assessment is not possible, ಸ್ವ ಮೌಲ್ಯಮಾಪನ ಸಾಧ್ಯವಿಲ್ಲ. ಸೊ ಇದಕ್ಕೆ ಸಂಬಂಧಿಸಿದ ಉತ್ತರವನ್ನು ಕಂಡುಹಿಡಬೇಕಾದ್ರೆ ಈ ಒಂದು ಸ್ವಯಂಗೆ ಸಂಬಂಧಪಟ್ಟ ಈ ಡೀಟೇಲ್ಸ್ ಅನ್ನು ಸ್ವಲ್ಪ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಸೊ ಈ ಪ್ರಶ್ನೆಗೆ ಎಷ್ಟು ಬೇಕಲ್ಲ ಅಷ್ಟು ಮಾಹಿತಿಯನ್ನ ಮಾತ್ರ ನಾನು ಇಲ್ಲಿ ಸೇರಿಸಿದ್ದೀನಿ. So Swayam, it is a platform that facilitates hosting of all the courses taught in classroom from class 9 to till post graduation, to be accessed by everyone anywhere at any time. So ಈ ಒಂದು ಸ್ವಯಂ ಪೋರ್ಟಲ್ನಲ್ಲಿ ಏನಿದೆ, ಸೊ ಸಾಕಷ್ಟು ಕೋರ್ಸಸ್ಗಳನ್ನ ನೀಡಲಾಗಿದೆ. ಈ ಎಲ್ಲ ಕೋರ್ಸ್ಗಳನ್ನ ಯಾವುದೇ ವಿದ್ಯಾರ್ಥಿ ಯಾವುದೇ ಸಮಯದಲ್ಲಿ ಆಕ್ಸೆಸ್ ಮಾಡಬಹುದು. ಮತ್ತೆ ಇಲ್ಲಿ ನೀಡುವ ಎಲ್ಲ ಕೋರ್ಸ್ಗಳು ಕೂಡ ಕ್ಲಾಸ್ 9 ನಿಂದ ಆರಂಭವಾಗಿ ಪೋಸ್ಟ್ ಗ್ರಾಜುಯೇಷನ್ ತನಕ ಕೂಡ ಇನ್ಕ್ಲೂಡ್ ಆಗಿರ್ತವೆ. ಸೊ ಕ್ಲಾಸ್ 9 ನಿಂದ ಪೋಸ್ಟ್ ಗ್ರಾಜುಯೇಷನ್ ತನಕನೂ ಕೂಡ ಈ ಸ್ವಯಂ ಏನಿದೆ ಕೋರ್ಸಸ್ಗಳನ್ನ ನೀಡ್ತಾ ಇದೆ. ಸೊ ಹೀಗಾಗಿ ಆಪ್ಷನ್ ಎ ಅನ್ನ ನಾವಿಲ್ಲಿ ಎಲಿಮಿನೇಟ್ ಮಾಡ್ಕೊಳ್ಬಹುದು. Promoting high quality education only at school level is wrong here. ಕೇವಲ ಶಾಲಾ ಹಂತದಲ್ಲಿ ಉತ್ತಮ ಶಿಕ್ಷಣವನ್ನು ನೀಡಲು ಉತ್ತೇಜಿಸುವುದು, ಈ ಆಪ್ಷನ್ ತಪ್ಪಾಗಿದೆ. ಏಕೆಂತಂದ್ರೆ ಈ ಸ್ವಯಂ ಏನಿದೆ ಕ್ಲಾಸ್ 9 ನಿಂದ ಹಿಡಿದು ಟಿಲ್ ಪೋಸ್ಟ್ ಗ್ರಾಜುಯೇಷನ್ ಸ್ನಾತಕೋತ್ತರ ಪದವಿ ತನಕನೂ ಕೂಡ ಇದು ಕೋರ್ಸಸ್ಗಳನ್ನ ನೀಡ್ತಾ ಇದೆ. So all the courses are interactive, prepared by the best teacher in the country and are available for free of cost to any learner. ಈ ಎಲ್ಲ ಕೋರ್ಸ್ಗಳು ಏನಿವೆ ಇವು ಎಲ್ಲ ವಿದ್ಯಾರ್ಥಿಗಳಿಗೆ ಪುಕ್ಕಟೆಯಾಗಿ ಸಿಗ್ತಾ ಇದ್ದಾವೆ.
So about 90,000 students have already enrolled in this facility by May 2020. So May 2020 ಪ್ರಕಾರ ಸುಮಾರು 90,000ಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಈ ಸ್ವಯಂ ಕೋರ್ಸಸ್ಗಳಿಗೆ ಜಾಯಿನ್ ಆಗಿದ್ರು. ಅದರ ಜೊತೆಗೆ the Swayam Prabha, it is a group of educational DTH channels started in 2017. ಈ ಸ್ವಯಂ ಪ್ರಭಾ ಏನಿದೆ, ಇದೊಂದು group of DTH channels ಆಗಿದ್ದು, ಇದು 2017ರಲ್ಲಿ ಆರಂಭವಾಗಿದೆ. ಸೊ ಹಾಗಾಗಿ ಇಲ್ಲಿ ಸ್ವಯಂ ಪ್ರಭಾಗೆ, ಈ ಒಂದು ಸ್ವಯಂಗೆ ಸಂಬಂಧಪಟ್ಟಂತೆ ಆಪ್ಷನ್ 2 ಇಲ್ಲಿ ಕರೆಕ್ಟ್ ಆಗ್ತಾ ಇದೆ. ಏಕೆಂದ್ರೆ improving access to high quality education, ಉತ್ತಮ ಗುಣಮಟ್ಟದ ಶಿಕ್ಷಣದ ಅವಕಾಶಗಳನ್ನ ಸುಧಾರಿಸುವುದು ಇಲ್ಲಿ ಸರಿ ಆಗ್ತಾ ಇದೆ. ಇದ್ರ ಜೊತೆಗೆ ಇವಾಗ ತಾನೇ ಡಿಸ್ಕಷನ್ ಅನ್ನ ಮಾಡಿದ್ವಿ. Swayam Prabha, it is a group of educational DTH channels started in 2017. So ಹೀಗಾಗಿ ಇಲ್ಲಿ ಏನಾಗ್ತಾ ಇದೆ, ಆಪ್ಷನ್ 3ನು ಕೂಡ ಕರೆಕ್ಟ್ ಆಗ್ತಾ ಇದೆ. Group of DTH channels for promoting higher education, ಉನ್ನತ ಶಿಕ್ಷಣವನ್ನು ಉತ್ತೇಜಿಸಲು DTH ಚಾನಲ್ಗಳ ಚಾನಲ್ ಗುಂಪನ್ನ ರಚಿಸುವುದು. ಸೊ ಹೀಗಾಗಿ 2ನು ಕೂಡ ಇಲ್ಲಿ ಕರೆಕ್ಟ್ ಆಗ್ತಾ ಇದೆ, ಮತ್ತೆ 3ನು ಕೂಡ ಕರೆಕ್ಟ್ ಆಗ್ತಾ ಇದೆ. ಸೊ ಹಾಗಾದ್ರೆ ಮುಂದಿನದು ನೋಡೋಣ, ನೆಕ್ಸ್ಟ್ ಆಪ್ಷನ್ ಏನಾಗುತ್ತೆ ಅಂತ. As of December 2022 there are 34 channels under Swayam Prabha Institute. So 2022ರ ಪ್ರಕಾರ ಇದರಲ್ಲಿ ಸುಮಾರು 34 ಚಾನಲ್ಸ್ಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. So these channels telecast high quality educational programs on 24x7 basis. So ಈ ಎಲ್ಲ ಚಾನಲ್ಸ್ 24x7 ಈ ಒಂದು ಪ್ರೋಗ್ರಾಮ್ಸ್, ಎಜುಕೇಶನಲ್ ಪ್ರೋಗ್ರಾಮ್ಸ್ ಅನ್ನ ನಡೆಸ್ತಾ ಇದ್ದಾವೆ. GSAT 15 satellite of ISRO facilitates the telecast of the Swayam Prabha app channel. So ಇದಕ್ಕಾಗಿ GSAT 15 ಅನ್ನೋ ಸ್ಯಾಟಲೈಟ್ ಅನ್ನ ಬಳಸಲಾಗುತ್ತೆ. ಜೊತೆಗೆ the content and programs on these channels are prepared by. So ಈ ಎಲ್ಲ ಕಂಟೆಂಟ್ ಅನ್ನ ಮತ್ತೆ ಪ್ರೋಗ್ರಾಮ್ಗಳನ್ನ ಯಾರು ಪ್ರಿಪೇರ್ ಮಾಡ್ತಾ ಇದ್ದಾರೆ ಅಂತಂತಂದ್ರೆ NPTEL, IITs, UGC, CEC, IGNOU, NCERT and NIOS. And the learners can watch the Swayam Prabha TV channels on free or paid dish service. So ಇಲ್ಲಿ ಕೆಲವು ಕೋರ್ಸ್ಗಳು ಫ್ರೀಯಾಗಿ ಕೂಡ ಇರ್ತವೆ, ಇನ್ನು ಕೆಲವು ಕೋರ್ಸ್ಗಳು ಪೇಡ್ ಕೂಡ ಇರ್ತವೆ. ಸೊ ಹೀಗಾಗಿ ಇದು ಕಂಪ್ಲೀಟ್ ಆಗಿ ಆನ್ಲೈನ್ ಕೋರ್ಸ್ ಆಗಿರೋದ್ರಿಂದ ಇಲ್ಲಿ ವಿದ್ಯಾರ್ಥಿಗಳು ಸ್ವಯಂ ಮೌಲ್ಯಮಾಪನವನ್ನ ಮಾಡಿಕೊಳ್ಳಬಹುದು. So student can assess themselves here, but in option 4 they are saying that self assessment is not possible. So ಇಲ್ಲಿ ಆಪ್ಷನ್ 4 ನಲ್ಲಿ ಸ್ವ ಮೌಲ್ಯಮಾಪನ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಆಪ್ಷನ್ 4 ಕೂಡ ತಪ್ಪಾಗಿದೆ. So here First one is wrong and also fourth one is wrong here. So improving access to higher education, then group of DTH channels for promoting higher education. These two options are correct. So option 2, 2 and 3 are correct. So ಇಲ್ಲಿ 2 ಮತ್ತೆ 3 ಸರಿಯಾಗಿದೆ. ಅಂದ್ರೆ ಆಪ್ಷನ್ 2 ಉತ್ತಮ ಗುಣಮಟ್ಟದ ಶಿಕ್ಷಣ ಅವಕಾಶಗಳನ್ನು ಸುಧಾರಿಸುವುದು, ಉನ್ನತ ಶಿಕ್ಷಣವನ್ನು ಉತ್ತೇಜಿಸಲು DTH ಚಾನೆಲ್ಗಳ ಗುಂಪುಗಳನ್ನು ರಚಿಸುವುದು, ಎರಡೂ ಕೂಡ ಸರಿಯಾಗಿವೆ. ಸೊ ನಮ್ಮ ಪ್ರಕಾರ ಈ ಒಂದು ಪ್ರಶ್ನೆಗೆ ಆಪ್ಷನ್ 2 ಪಕ್ಕ ಶೂರ್ ಆನ್ಸರ್ ಆಗಿದೆ. ಸೊ ಯಾರೆಲ್ಲ ಆಪ್ಷನ್ 2 ಅನ್ನು ಸೆಲೆಕ್ಟ್ ಮಾಡಿದ್ದೀರಾ ಯೋಚನೆ ಮಾಡಬೇಡಿ, ಈ ಒಂದು ಪ್ರಶ್ನೆಗೆ ನಿಮಗೆ 2 ಅಂಕಗಳು ಬಂದೇ ಬರ್ತಾ ಇದ್ದಾವೆ. So question number 34, match the following ಅನ್ನ ಕೊಟ್ಟಿದ್ದಾರೆ. So list 1, trial and error, classical conditioning, operant conditioning, learning by insight. So list 2, cognitive abilities are used for learning, reinforcement is used for learning, practice reduces mistakes, artificial stimuli is used. So ಇಲ್ಲಿ ಹೊಂದಿಸಿ ಬರೆಯಿರಿ. ಪ್ರಯತ್ನ ಮತ್ತು ಪ್ರಮಾದ, ಶಾಸ್ತ್ರೀಯ ಅನುಬಂಧ, ಕ್ರಿಯಾಜನ್ಯ ಅನುಬಂಧಿತ, ಒಳನೋಟ ಕಲಿಕೆ. ಸೊ ಪಟ್ಟಿ 2, ಕಲಿಕೆಗೆ ಜ್ಞಾನಾತ್ಮಕ ಚಟುವಟಿಕೆಗಳನ್ನು ಬಳಸಲಾಗುತ್ತದೆ, ಕಲಿಕೆಗೆ ಪುನರ್ಬಲನವನ್ನು ಬಳಸಲಾಗುತ್ತದೆ, ಪ್ರಯತ್ನಗಳು ತಪ್ಪುಗಳನ್ನು ಕಡಿಮೆ ಮಾಡುತ್ತದೆ, ಕೃತಕ ಪ್ರೇರಣೆಗಳನ್ನು ಬಳಸಲಾಗುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರವನ್ನ ನೋಡೋಣ. ಸೊ ಇಲ್ಲಿ ಕ್ಲಾಸಿಕಲ್ ಕಂಡೀಷನಿಂಗ್ ಥಿಯರಿ ಮತ್ತೆ ಆಪರೆಂಟ್ ಕಂಡೀಷನಿಂಗ್ ಥಿಯರಿ ಬಗ್ಗೆ ಸ್ವಲ್ಪ ನೋಡೋಣ. ಸೊ ಈ ಕ್ಲಾಸಿಕಲ್ ಕಂಡೀಷನಿಂಗ್ ಥಿಯರಿ ಇದನ್ನ ಪಾವ್ಲೋವಿಯನ್ ರೆಸ್ಪಾಂಡೆಂಟ್ ಕಂಡೀಷನಿಂಗ್ ಅಂತಾನೂ ಕೂಡ ಕರಿತೀವಿ. ಅಂದ್ರೆ ಈ ಒಂದು ಥಿಯರಿಯನ್ನ ಪಾವ್ಲೋ ಅವರು ನೀಡಿದ್ದಾರೆ. It is learning through association and was discovered by Pavlov. He was Russian psychologist. In simple terms, two stimuli are linked together to produce a new learned response in a person or animal. So classical conditioning, here we are going to use two stimuli are linked together to produce a new learned response. It may be in a person or in an animal. Operant conditioning theory, this is also known as the instrumental conditioning theory. It is theory of learning where behavior is influenced by its consequences. Behavior that is reinforced will likely be repeated and behavior that is punished will occur less frequently. So ಇಲ್ಲಿ ಆಪರೆಂಟ್ ಕಂಡೀಷನಿಂಗ್ ಪ್ರಕಾರ ಯಾವುದಕ್ಕೆ ನಾವು ಪನಿಷ್ಮೆಂಟ್ ಅನ್ನ ನೀಡ್ತಾ ಇದ್ದೀವಿ ಅದು ಪದೇ ಪದೇ ರಿಪೀಟ್ ಆಗಲ್ಲ. ಯಾವುದನ್ನ ನಾವು ಅಪ್ರಿಸಿಯೇಟ್ ಮಾಡ್ತಾ ಇದ್ದೀವಿ ಅದು ಪದೇ ಪದೇ ರಿಪೀಟ್ ಆಗ್ತಾ ಇದೆ. ಸೊ ಇದಕ್ಕೆ ಈ ರೀತಿ ಇಲ್ಲಿ ಆಪ್ಷನ್ 3 ಸರಿಯಾಗ್ತಾ ಇದೆ ಅಂತ ಹೇಳ್ಬೋದು. ಏಕೆಂದ್ರೆ ಪ್ರಯತ್ನ ಮತ್ತು ಪ್ರಮಾದ Trial and error. So if you try again and again, it means that practice reduces the mistake. So ನಾವು ಪದೇ ಪದೇ ಪ್ರಯತ್ನವನ್ನ ಮಾಡುವುದರಿಂದ ಏನಾಗ್ತಾ ಇದೆ? ಪ್ರಯತ್ನಗಳು ತಪ್ಪುಗಳನ್ನ ಕಡಿಮೆ ಮಾಡ್ತಾ ಇದ್ದಾವೆ. ಇದು ಸರಿಯಾಗಿದೆ. ಪ್ರಯತ್ನ ಮತ್ತು ಪ್ರಮಾದ ಇದು, ಏಕೆಂದ್ರೆ ಪದೇ ಪದೇ ಪ್ರಯತ್ನವನ್ನ ಮಾಡೋದ್ರಿಂದ ಈ ಎಲ್ಲಾ ಪ್ರಯತ್ನ ಏನ್ ಮಾಡ್ತಾ ಇದೆ? ತಪ್ಪುಗಳನ್ನ ಕಡಿಮೆ ಮಾಡ್ತಾ ಇದೆ. So again and again we are trying means it means that this trial, this practice is going to reduce the mistake. So for option A, third one is right answer. Next, classic conditioning theory, ಶಾಸ್ತ್ರೀಯ ಅನುಬಂಧ. So for this the right answer is second one, classic conditioning, reinforcement is used for learning. So here in simple terms, in classic conditioning, two stimuli are linked together to produce new learned response. So here reinforcement is used for learning. So ಇಲ್ಲಿ ಕಲಿಕೆಗೆ ಪುನರ್ಬಲನವನ್ನ ಬಳಸಲಾಗ್ತಾ ಇದೆ. ಸೊ ಆಪ್ಷನ್ 2 ಸರಿಯಾಗಿದೆ ಅಂತ ಹೇಳ್ಬೋದು. Operant conditioning theory. So for this artificial stimuli is used. ಕ್ರಿಯಾಜನ್ಯ ಅನುಬಂಧಿತ ಕೃತಕ ಪ್ರೇರಣೆಗಳನ್ನ ಬಳಸಲಾಗ್ತಾ ಇದೆ. ಸೊ ಇಲ್ಲಿ ಓದಿದ್ವಿ ನಾವು, here behavior that is reinforced will likely to be repeated and behavior that is punished will occur less frequently. So ಹೀಗಾಗಿ ಇಲ್ಲಿ artificial stimuli we are going to use in operant conditioning theory. So the last one is learning by insight. It means that cognitive abilities are used for learning. ಒಳನೋಟ ಕಲಿಕೆ ಅಂದಾಗ ಕಲಿಕೆಗೆ ಜ್ಞಾನಾತ್ಮಕ ಚಟುವಟಿಕೆಗಳನ್ನ ಬಳಸ್ತಾ ಇದ್ದೀವಿ. ಸೊ ಹೀಗಾಗಿ ಆಪ್ಷನ್ 3 ಅಲ್ಲಿ ಸರಿಯಾದ ಉತ್ತರ ಅಂತ ಹೇಳ್ಬೋದು. ಸೊ ಲಾಸ್ಟ್ ಕ್ವಶನ್ ಟೀಚಿಂಗ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ, the provision of earning credits from optional and elective courses was introduced in higher education by which of the following? ಉನ್ನತ ಶಿಕ್ಷಣದಲ್ಲಿ ಐಚ್ಛಿಕ ಮತ್ತು ಆಯ್ಕೆ ಕೋರ್ಸ್ಗಳ ಮೂಲಕ ಕ್ರೆಡಿಟ್ಗಳನ್ನು ಗಳಿಸಲು ಅವಕಾಶ ನೀಡಿರುವುದು. Option A, academic bank of credits. Option B, MOOCs on Swayam portal. Option C, choice based credit system. Option D, B Voc courses. So ಈ ಒಂದು ಪ್ರಶ್ನೆ ಟೀಚಿಂಗ್ ಆಪ್ಟಿಟ್ಯೂಡ್ನಲ್ಲಿನೂ ಕೂಡ ನಾವು ಕನ್ಸಿಡರ್ ಮಾಡ್ಬೋದು ಅಥವಾ ಹೈಯರ್ ಎಜುಕೇಶನ್ ಸಿಸ್ಟಮ್ ಯೂನಿಟ್ಗೆ ಸಂಬಂಧಪಟ್ಟಂತೆ ಕೂಡ ಕನ್ಸಿಡರ್ ಮಾಡ್ಬೋದು. ಸೊ ಹಾಗಾದ್ರೆ the provision of earning credits from optional and elective courses was introduced in the higher education. This was given by. So the right answer will be option C, choice based credit system, CBCS. Option 3 ಇಲ್ಲಿ ಸರಿಯಾಗಿದೆ. ಉನ್ನತ ಶಿಕ್ಷಣದಲ್ಲಿ ಐಚ್ಛಿಕ ಮತ್ತು ಆಯ್ಕೆ ಕೋರ್ಸ್ಗಳು ಕೋರ್ಸ್ಗಳ ಮೂಲಕ ಕ್ರೆಡಿಟ್ಗಳನ್ನು ಗಳಿಸಲು ಅವಕಾಶ ನೀಡಿರುವುದು ಈ CBCS, choice based credit system. So choice based credit system ಅಂತಂದ್ರೆ it is introduced by the UGC, University Grant Commission. So ನೆನ್ಪು ಮಾಡಬೇಕು, ಇದನ್ನ UGC ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. The CBCS or choice based credit system, it is a student centric course. ನೆನಪು ಮಾಡಬೇಕು, ಇದು ಒಂದು ವಿದ್ಯಾರ್ಥಿ ಕೇಂದ್ರಿತ ಕೋರ್ಸ್ ಆಗಿದೆ. That allow students to choose their subjects. ಇಲ್ಲಿ ವಿದ್ಯಾರ್ಥಿಗಳು ತಮಗೆ ಬೇಕಾದ ವಿಷಯಗಳನ್ನು ಅವರು ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯವನ್ನ ಪಡೆದಿದ್ದಾರೆ. The CBCS, it was introduced in India by UGC in 2015. So ಈ ಒಂದು ಚಾಯ್ಸ್ ಬೇಸ್ಡ್ ಕ್ರೆಡಿಟ್ ಸಿಸ್ಟಮ್ ಅನ್ನ 2015ರಲ್ಲಿ ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಅವರು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. The subject can be at a basic or advanced level. Basic ಮತ್ತೆ ಅಡ್ವಾನ್ಸ್ ಲೆವೆಲ್ ಎಲ್ಲ ರೀತಿಯ ಸಬ್ಜೆಕ್ಟ್ಗಳನ್ನ ಇಲ್ಲಿ ಇನ್ಕ್ಲೂಡ್ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳು ತಮಗೆ ಬೇಕಾದ ವಿಷಯಗಳನ್ನ ಇಲ್ಲಿ ಅವರು ಆಯ್ಕೆ ಮಾಡಿಕೊಳ್ಬಹುದು. So here, instead of conventional marking systems, the CBCS system uses credit. So ಇಲ್ಲಿ ಮಾರ್ಕಿಂಗ್ ಸಿಸ್ಟಮ್ ಅಂಕಗಳನ್ನ ಬಳಸುವ ಬದಲಾಗಿ ಕ್ರೆಡಿಟ್ಗಳನ್ನ ಬಳಸ್ತಾ ಇದ್ದಾರೆ. The choice based credit system in higher education provides flexibility in preparing the curriculum and granting credits based on the course intensity and teaching hours. So ಇಲ್ಲಿ ಬೋಧನಾ ಈ ಒಂದು ಟೀಚಿಂಗ್ ಅವರ್ಸ್ಗಳ ಬೇಸಿಸ್ ಮೇಲೆ, ಕೋರ್ಸ್ನ ಇಂಟೆನ್ಸಿಟಿ ಬೇಸಿಸ್ ಮೇಲೆ, ವಿದ್ಯಾರ್ಥಿ ಕರಿಕ್ಯುಲಮ್ನ ಬೇಸಿಸ್ ಮೇಲೆ ಕ್ರೆಡಿಟ್ಗಳನ್ನು ನೀಡಲಾಗುತ್ತೆ. This help students to pursue courses of their choice, study at their own pace, learn extra courses and acquire more than the required credit. So ಈ ಒಂದು CBCS ಸಿಸ್ಟಮ್ನಲ್ಲಿ ವಿದ್ಯಾರ್ಥಿಗಳು ತಮಗೆ ಬೇಕಾದ ವಿಷಯಗಳನ್ನ ಆಯ್ಕೆ ಮಾಡ್ಕೊಳ್ಬೋದು, ತಮಗೆ ಎಕ್ಸ್ಟ್ರಾ ವಿಷಯಗಳು ಬೇಕಾದರೆ ಅಧ್ಯಯನ ಮಾಡಬಹುದು. ಸೊ ಹೀಗಾಗಿ ಅವರು ಹೆಚ್ಚಿನ ಕ್ರೆಡಿಟ್ಗಳನ್ನು ಗಳಿಸ್ಬೋದು. ಸೊ ಫ್ರೆಂಡ್ಸ್, ಈ ಐದು ಪ್ರಶ್ನೆಗಳು ಕೂಡ ಟೀಚಿಂಗ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟ ಪ್ರಶ್ನೆಗಳಾಗಿದ್ದವು. ಸೊ ಅದೇ ರೀತಿ ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೊಂದು ಯೂನಿಟ್ನ ಬಗ್ಗೆ, ರಿಸರ್ಚ್ ಆಪ್ಟಿಟ್ಯೂಡ್, ಕಮ್ಯುನಿಕೇಷನ್, ಈ ರೀತಿ ಉಳಿದ ಇನ್ನೊಂದು ಯೂನಿಟ್ನ ಬಗ್ಗೆ ಐದು ಪ್ರಶ್ನೆಗಳನ್ನು ಹುಡುಕಿ ತೆಗೆದುಕೊಂಡು ಅಧ್ಯಯನವನ್ನ ಮಾಡೋಣ. ಸೊ ಈ ರೀತಿಯಾಗಿ ಇವತ್ತು ನೀಡುವ ಈ ಟೀಚಿಂಗ್ ಆಪ್ಟಿಟ್ಯೂಡ್ನ ಐದು ಪ್ರಶ್ನೆಗಳು, ನಾವು ನೀಡಿರುವ ಐದು ಉತ್ತರಗಳು ಸರಿಯಾಗಿವೆ ಅಂತ ನಾನು ಭಾವಿಸಿದ್ದೀನಿ. ಸೊ ಏನಾದರೂ ಚೇಂಜಸ್ ಆದರೆ ಮತ್ತೆ ನೋಡೋಣ ಕೀ ಆನ್ಸರ್ಸ್ ಬಂದ ಮೇಲೆ. ಬಟ್ ನನ್ನ ಪ್ರಕಾರ 99% ಈ ಎಲ್ಲ ಉತ್ತರಗಳು ಸರಿಯಾಗಿವೆ. ಸೊ ಅದೇ ರೀತಿ ಮುಂದಿನ ಎಲ್ಲ ಯೂನಿಟ್ಗಳ ಬಗ್ಗೆ ಇದೇ ರೀತಿ MCQಗಳನ್ನು ನೋಡಲು Global Online Kannada YouTube ಚಾನಲನ್ನು ಫಾಲೋ ಅಪ್ ಮಾಡ್ತಾ ಇರಿ. ಅದೇ ರೀತಿ ಕರ್ನಾಟಕ SET 2025ಗೆ ನೀವೇನಾದರೂ ಪ್ರಿಪೇರ್ ಮಾಡ್ತಾ ಇದ್ದರೆ, ಸೊ ಇಲ್ಲಿ Teaching and Research Aptitude paper 1 ಸಲುವಾಗಿ ಕಂಪ್ಲೀಟ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಕೋರ್ಸ್ನಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ 10 ಯೂನಿಟ್ಗಳ ಮೇಲೆ. 10 ಯೂನಿಟ್ಗಳ ಮೇಲೆ MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ. 50ಕ್ಕಿಂತ ಹೆಚ್ಚಿನ ಮಾಕ್ ಟೆಸ್ಟ್ಗಳನ್ನು ನೀಡ್ತೀವಿ.
Notes ಅನ್ನ ಕೊಡ್ತಾ ಇದ್ದೀವಿ ಮತ್ತೆ 5000 plus MCQ PDF ಅನ್ನ ನೀಡ್ತೀವಿ. ನೀವೇನಾದರೂ ಈ ಒಂದು ಕೋರ್ಸನ್ನು ಇವಾಗಲೇ ಜಾಯಿನ್ ಆಗಿದ್ದೇ ಆದಲ್ಲಿ ಸೊ ಇನ್ನೂ ಒಂದು ವರ್ಷಗಳ ಒಂದು ಅವಧಿಯಲ್ಲಿ ಕಂಪ್ಲೀಟ್ ಪ್ರಿಪ್ರೇಷನ್ ನಿಮಗೆ ಸಾಧ್ಯ ಆಗ್ತಾ ಇದೆ. ಸೊ ಇದರಿಂದ ನೀವು kset 2025 100% clear ಮಾಡೇ ಮಾಡ್ತೀರಾ. ಸೊ ಯಾರೆಲ್ಲ ಈ 24 KSET ಅನ್ನು ಮಿಸ್ ಮಾಡ್ಕೋತಾ ಇದ್ದೀರಾ ಅಥವಾ ಯಾರೆಲ್ಲ ಅಪ್ಲೈ ಮಾಡಿಲ್ಲ ಅಥವಾ 2025ಗೆ ಅಪ್ಲೈ ಮಾಡೋ ಗುರಿಯನ್ನು ಹೊಂದಿದ್ದೀರಿ, ಈ ಒಂದು ಕೋರ್ಸ್ ನಿಮಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ತೀನಿ. ಸೊ ಈ ಒಂದು ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲಿನೂ ಸಿಗ್ತಾ ಇದೆ. ಫೀಸ್ ಬಂದ್ಬಿಟ್ಟು ಕೇವಲ 3000 ರುಪೀಸ್ ಇರುತ್ತೆ. ನೀವೇನಾದರೂ ಸದ್ಯಕ್ಕೆ ಜಾಯಿನ್ ಆದರೆ 2100ನಲ್ಲಿ ಈ ಒಂದು ಕೋರ್ಸನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯಿನ್ ಆಗ್ಬೋದು, ಅಥವಾ ನೇರವಾಗಿ ಗ್ಲೋಬಲ್ ಆನ್ಲೈನ್ ಅಂತ ಆ್ಯಪ್ ಇದೆ, ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ಈ ಒಂದು ಲೋಗೋವನ್ನು ನೋಡಿ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು ಮತ್ತು ನೀವು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ KSET paper 2ಗಾಗಿ ನೋಟ್ಸ್ ಮತ್ತು MCQ ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ. ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯಿನ್ ಆಗ್ಬೋದು. ಅದೇ ರೀತಿ ಯಾವ ರೀತಿ ಒಂದು ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಜಾಯಿನ್ ಆಗಬೇಕು ಅಂತಂದರೆ ಮೊದಲಿಗೆ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ KSET paper 1 ಅಂತ ಸರ್ಚ್ ಮಾಡಿದ್ದೆ ಆದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ಕಾಣಸಿಗ್ತಾ ಇದೆ. ಫುಲ್ ಸಿಲೆಬಸ್ ಲೆಕ್ಚರ್ಸ್ ಇದ್ದಾವೆ, 50+ MCQs videos ಇದ್ದಾವೆ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಇದ್ದಾವೆ, ಮಾಕ್ ಟೆಸ್ಟ್ಗಳಿದ್ದಾವೆ, Practice MCQ set ಇದೆ, ನೋಟ್ಸ್ ಇದೆ, PYQ ಟೆಸ್ಟ್ಗಳಿದ್ದಾವೆ. ಸೊ ಎಲ್ಲ ಮಟೀರಿಯಲ್ ನಿಮಗೆ ಪೇಪರ್ 1 ಪ್ರಿಪ್ರೇಷನ್ಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಕೆಲವು ಮಟೀರಿಯಲ್ ಫ್ರೀಯಾಗಿ ಕೂಡ ಇದ್ದಾವೆ, ಡೆಮೋಗಾಗಿ ನೀವು ನೋಡ್ಕೊಳ್ಬೋದು. ನಂತರ ಆ್ಯಪ್ನಿಂದಾನೇ ನೀವು ಜಾಯಿನ್ ಆಗ್ಬೋದು. ಸೊ ಹಾಗಾದರೆ ಇನ್ನೂ ಕೂಡ ಹೆಚ್ಚಿನ ಮಾಹಿತಿಗಾಗಿ ನಾವು ಮಾಡುವ ಎಲ್ಲ ವಿಡಿಯೋಗಳ ಒಂದು ಅಪ್ಡೇಟ್ಗಳಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ನೀವು ಜಾಯಿನ್ ಆಗ್ಬೋದು. Yes, I wish all the best to all. Thank you.